ಕೆಟ್ಟದಾಗಿ ಕಾಮೆಂಟ್ ಹಾಕಿ ಸಾಯ್ತಾರೆ ಎಲ್ಲ. ನಿಮ್ಮ ಕಿತ್ತೊಗೆಯಿರೋ ಕಾಮೆಂಟ್ ನನ್ಗೆ ಅವಶ್ಯಕತೆ ಇಲ್ಲ. ಮನೇಲಿ ನಿಮಗೆ ಯಾರ ಅಕ್ಕ ತಂಗಿರಿಲ್ವಾ? ನಿಮ್ಮ ಕಾಮೆಂಟ್ಸ್ ನೋಡಿ ಗೊತ್ತಾಯ್ತು ನಿಮ್ಗೆ ಎಜುಕೇಶನ್ ಇಲ್ಲ. ಜಸ್ಟ್ because ನಾವು ಸೆಲೆಬ್ರಿಟೀಸ್ ಆಗಿದೀವಿ, ಇಲ್ಲ ಅಂದ್ರೆ ನಾವು ನಾವು ಮನುಷ್ಯರು, at the end of the day ನಮಗೂ ಫೀಲಿಂಗ್ಸ್ ಇರುತ್ತೆ. ಸೆಲೆಬ್ರಿಟೀಸ್ ಅಂತ ಏನೂ ಇಲ್ಲ. ಕಾಮೆಂಟ್ಸ್ ಇಂದ ನಮ್ಗೆ ಎಫೆಕ್ಟ್ ಆಗುತ್ತೆ. ಜನಗಳು ಬಂದ್ಬಿಟ್ಟು ನನ್ಗೆ ಯಾವ್ಯಾವ ಪದಗಳು ಯೂಸ್ ಮಾಡಿದ್ದಾರೆ, ಅದ ಅದೇ ಪದಗಳು ಯೂಸ್ ಮಾಡ್ಬಿಟ್ಟು ನಾನು ಅವ್ರಿಗೆ ವಾಪಸ್ ಕೊಡ್ಬೇಕಂತ ನನಗನ್ಸ್ತು. ಈ ಹಾಡು ಅಸ್ಲಿ ಬಣ್ಣ ಡೈರೆಕ್ಟೆಡ್ ಡೈರೆಕ್ಟ್ಲಿ ಅಟ್ ಹೇಟರ್ಸ್. ಮುಚ್ಕೊಂಡು ಹೋದ್ರು ನನ್ನ ಲೆವೆಲ್ ಏನು ಬೆಳೆದಿಲ್ಲ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada, ನಾನು ಯಶವಂತ್. ಸೊ ಒಂದು ಪಾಡ್ಕಾಸ್ಟ್ ಮಾಡೋಣ ಯಾರ್ದು ಅಂತ ಒಂದಷ್ಟು ಯೋಚನೆ ಮಾಡ್ತಾ ಇದ್ದೆ. ಒಂದು ಸಿಂಗರ್ ಮೂಲಕ ಸ್ಟಾರ್ಟ್ ಮಾಡಿದ್ರೆ ಹೆಂಗಿರುತ್ತೆ ಅಂತ ಅನಿಸಿ, ಸೊ ಒಂದು ಬ್ಯೂಟಿಫುಲ್ ಮೈಕ್ ಇದ್ದಾಗ ಒಂದು ಬ್ಯೂಟಿಫುಲ್ ಸಿಂಗರ್ ಕೂಡ ಇರಬೇಕು. ಸೊ ಆ ಬ್ಯೂಟಿಫುಲ್ ಸಿಂಗರ್ ಬೇರೆ ಯಾರು ಅಲ್ಲ, ಬಿಗ್ ಬಾಸ್ ಫೇಮ್ Ishani ಅವ್ರು ನನ್ನ ಜೊತೆ ಇದ್ದಾರೆ. ಫಸ್ಟ್ ಅವ್ರನ್ನ welcome ಮಾಡೋಣ. ಹಾಯ್ Ishani, ಹೇಗಿದ್ದೀರಾ?
ಹಾಯ್ ಯಶವಂತ್, ನಾನು ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, thank you so much. ಅಸಲಿ ಬಣ್ಣದಲ್ಲಿ ಸಖತ್ ಒಂದಷ್ಟು ಲಿರಿಕ್ ಬರೆದು ಹಾಡಾಡಿ ಒಂದಷ್ಟು ಜನಕ್ಕೆ ಕಮೆಂಟ್ ಮಾಡೋರ್ಗೆ ಒಂದಷ್ಟು ಆನ್ಸರ್ನ ಸಾಂಗ್ ಮೂಲಕ ಕೊಟ್ಟಿದ್ರ. ಅಸಲಿ ಬಣ್ಣ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ, ಕಂಗ್ರ್ಯಾಚುಲೇಷನ್ಸ್.
ಧನ್ಯವಾದಗಳು.
ಎಸ್, ಫಸ್ಟ್ ಅಸಲಿ ಬಣ್ಣನೇ ಮಾತಾಡ್ಬಿಡ್ತೀನಿ. ಏನಕ್ಕೆ ಅಸಲಿ ಬಣ್ಣ ಅಂತ ಶುರು ಮಾಡಿದ್ದು?
ಸೊ ನನಗೇನು ಅನ್ಸ್ತಂದ್ರೆ, ಹೇಟರ್ಸ್ನ ಇವಾಗ ನಾನು ಲೈಕ್ ಸಿ ನನ್ಗೆ ಎಲ್ರಿಗೂ ಬೇಜಾರಾಗತ್ತೆ ಹೇಟರ್ಸ್ ಜಾಸ್ತಿ ಬಂದು ಮಾತಾಡಿದ್ರೆ, ಇಲ್ಲಾಂದ್ರೆ ಏನೋ ಕಚರ ಪದಗಳು ಯೂಸ್ ಮಾಡಿದ್ರೆ. ಸೊ ಆ ಥರ ಏನಾಗಿತ್ತಂದ್ರೆ, ಬಿಗ್ ಬಾಸ್ ಮನೇಲಿರುವಾಗ ಅದು ಫ- ತುಂಬಾ ಕಾಂಟ್ರವರ್ಸಿ ಆಗಿತ್ತು. ಸೊ ಎರಡನೇ ಸತಿ ಹೋಗುವಾಗ, ಆ ಕಾಂಟ್ರವರ್ಸಿ ಇರುವಾಗ, ಲೈಕ್ ಅದೆಲ್ಲ ಆದ್ಮೇಲೆ ನನಗೆ ಒಂದು ಹಂಡ್ರೆಡ್ ತೌಸಂಡ್ ಕಾಮೆಂಟ್ಸ್ ಬಂದಿತ್ತು. ಜನಗಳು ನನ್ನ ಬೈತಾನೆ ಇದ್ರು. ಯಾವ ಯಾವ ಪದಗಳು ಯೂಸ್ ಮಾಡಿದ್ದಾರೆ ಅಂದ್ರೆ ತುಂಬಾ ಕಚರಾಗೆ ಪದಗಳು use ಮಾಡಿದ್ರು.
ಅಂದ್ರೆ ಯಾವ ವಿಚಾರಕ್ಕೆ?
ಇದು ಏನೋ ಒಂದು ಮನೇಲಿರುವಾಗ ಅದು ಕ ಏನಾಯ್ತು, ಅದು ಏನೋ ನಾನು ಮಾತಾಡಿದ್ದೆ, ನನ್ನ ನನ್ನ ರೀತಿಯಲ್ಲಿ ಮಾತಾಡೋದು ಸ್ವಲ್ಪ ಡಿಫ್ರೆಂಟ್ ಆಗಿತ್ತು. ಸೊ ಡ್ರೋನ್ ಪ್ರತಾಪ್ ಬಗ್ಗೆ ಅಂತ ಆ ಥರ ಇತ್ತು. ಸೊ ಅದ್ರ ಬಗ್ಗೆ ನನಗೆ ಓಕೆ, ನನ್ ಸಿ ನಾನು ಕನ್ನಡ ಏನೋ ಕಲಿತಾ ಇದ್ದೀನಿ. ಸೊ ಕನ್ನಡ ಕಲಿಬೇಕಂತ ನನಗೆ ಆಸೆ, but at the same time ನನಗೆ ಅದು ಹೆಂಗೆ ಹೇಳ್ಬೇಕಂತ ನನಗೆ ಗೊತ್ತಾಗ್ಲಿಲ್ಲ. ಓಕೆ, ಸಿ ನಾನು ನ್ಯೂ ಆಗಿದ್ದೀನಿ, ನಾನು ಬೆಂಗಳೂರಿಗೆ ನ್ಯೂ ಆಗಿ ಬಂದಿದ್ದೀನಿ, ಅವ್ರ ಬಗ್ಗೆ ನಂಗೆ ಏನೂ ಗೊತ್ತಿರಲಿಲ್ಲ. ಓಕೆ, ಆ್ಯಂಡ್ ನಿಜ ಹೇಳ್ಬೇಕಂದ್ರೆ ಈ ಹಾಡು ಅಸ್ಲಿ ಬಣ್ಣ ಡೈರೆಕ್ಟೆಡ್ ಡೈರೆಕ್ಟ್ಲಿ ಅಟ್ ಹೇಟರ್ಸು. ಆ ಕಾಂಟ್ರವರ್ಸಿ ಆಗಿದ್ಮೇಲೆ ಜನಗಳು ಬಂದ್ಬಿಟ್ಟು ನನಗೆ ಯಾವ್ಯಾವ ಪದಗಳು ಯೂಸ್ ಮಾಡಿದ್ದಾರೆ, ಅದ ಅದೇ ಪದಗಳು ಯೂಸ್ ಮಾಡಿಬಿಟ್ಟು ನಾನು ಅವ್ರಿಗೆ ವಾಪಸ್ ಕೊಡ್ಬೇಕಂತ ನನಗನ್ಸ್ತು. ಸಿ, ಬರೀ ಫ್ಯಾನ್ಸು ಇದು ಅದು ಅವ್ರ ಫ್ಯಾನ್ಸು, ಇಲ್ಲಾಂದ್ರೆ ಬೇರೆ ಅವ್ರದ್ದು ಫ್ಯಾನ್ಸು, ಎಲ್ಲರೂ ಬರೀ ಅವ್ರ ಫ್ಯಾನ್ಸ್ ಅಲ್ಲ, ಎಷ್ಟೊಂದು ಜನಗಳು ಇರ್ತಾರೆ, ಅವರು ಬರ್ತಾರೆ, ಆಮೇಲೆ ಏನೇನು ಮಾತಾಡ್ತಾರೆ ಅಂತ ನನಗೆ ಗೊತ್ತು. ಸೊ ಅದರಿಂದ ನನ್ಗನ್ಸ್ತು, ಓಕೆ, ಬರೀ ನನಗೆ ಹೇಳ್ತಾರೆ ಅಂದರೆ ಎಷ್ಟೊಂದು ಫೀಮೇಲ್ಸ್ಗೆ, ಎಷ್ಟೊಂದು ಫೀಮೇಲ್ ಆರ್ಟಿಸ್ಟ್ಗೆ, ಕ್ರಿಯೇಟಿವ್ಸು ಯಾರಾದರೂ ಇರಲಿ, ಅವ್ರಿಗೆ ಹೇಗೆ ಅನ್ಸುತ್ತೆ ಅಂತ. ನಾನು ಫುಲ್ ಡಿಪ್ರೆಷನಲ್ಲಿ ಹೋಗಿದ್ದೆ. ಡಿಪ್ರೆಷನ್ ಆ್ಯಂಡ್ ಆಂಗ್ಸೈಟಿ ಅಂತ ಅದೆಲ್ಲ, ಲೈಕ್ it was ಸ್ವಲ್ಪ ನಿಜ ಸ್ವಲ್ಪ ಟ್ರಾಮಟೈಸಿಂಗ್ ಆಗಿತ್ತು ನನಗೆ. ಯಾಕಂದ್ರೆ ನನ್ಗೆ ಗೊತ್ತಾಗ್ಲೇ, ನಾನು ನಾನು ನ್ಯೂ ಆಗಿದ್ದೀನಿ, ನಂಗೆ ಗೊತ್ತಿರಲಿಲ್ಲ ಇದೆಲ್ಲ ಏನಾಗ್ತಿದೆ ಅಂತ. ಸೊ ಅದರಿಂದ ನನ್ಗೆ ಎಷ್ಟು ಅಫೆಕ್ಟ್ ಆಗಿತ್ತು ಅಂದರೆ ನಾನು ಏನು ಮಾಡೋದಂತ ನಂಗೆ I just didn't know. So ಅಸ್ಲಿ ಬಣ್ಣ ಅಂತ ಒಂದು ಹಾಡು ಬಿಡ್ಬೇಕಂತ ನನಗೆ ಒಂದು ಐಡಿಯಾ ಬಂತು. You know what, ನಾವು ಯಾವಾಗಲೂ ಸುಮ್ಮನೆ ಇರ್ತೀವಿ. ಯಾರಾದರೂ ಏನಾದರೂ ಹೇಳ್ಕೊಂಡು ಹೋಗ್ತಾರೆ, ಅವರು ಏನು ಬೈತಾರೆ, ಯಾವ ಕೆಟ್ಟದ ಭಾಷಾದಲ್ಲಿ ಬೈತಾರೆ, ನಾವು ಸುಮ್ಮನೆ ಇರ್ತೀವಿ. ಯಾಕೆ ಯಾಕೆ ಸುಮ್ಮನೆ ಇರಬೇಕು? ನಮಗೇನು ಅನ್ಸುತ್ತೋ ನಾವು ಹೇಳ್ತೀವಲ್ವಾ. ನಾವು ಸುಮ್ಮನೆ ಇದ್ರೆ ಅವ್ರು ಅನ್ಕೊಂಡಿರ್ತಾರೆ, ಓಕೆ ಪರವಾಗಿಲ್ಲ, ಅಡ್ವಾಂಟೇಜ್ ತೊಗೊಳ್ಳೋಣ, ಮಾತಾಡ್ತಾನೆ ಇರ್ತೀವಿ. ಏನಾದ್ರೂ ಇರಲಿ, ಓಕೆ ಈ ಈ ಪದಗಳು ಯೂಸ್ ಮಾಡ್ತೀವಿ, ಆ ಪದಗಳು ಯೂಸ್ ಮಾಡ್ತಾರೆ, ಏನಕ್ಕೆ ಗುರು? Like it's not needed, unnecessary. So ಅದರಿಂದ ಅವ್ರಿಗೂ ಅರ್ಥ ಆಗ್ಬೇಕು ಜನಗಳಿಗೆ ಹೆಂಗ್ ಅನ್ಸುತ್ತಂತ. ಸಿ, ನಮಗೂ ಫ್ಯಾಮಿಲೀಸ್ ಇರ್ತಾರೆ, ಅವ್ರಿಗೂ ಫ್ಯಾಮಿಲೀಸ್ ಇರ್ತಾರೆ. ನಾನು ರಿಸ್ಪೆಕ್ಟ್ ಕೊಟ್ರೆ, ನಾವು ಎಲ್ಲರೂ ರಿಸ್ಪೆಕ್ಟ್ ಕೊಟ್ರೆ ಅವ್ರಿಗೆ, ಜನಗಳು ರಿಸ್ಪೆಕ್ಟ್ ಕೊಡ್ಬೇಕು ತಾನೆ. ಸಿ, ನಾನೇನು ಡಿಮ್ಯಾಂಡ್ ಮಾಡ್ತಿಲ್ಲ ರಿಸ್ಪೆಕ್ಟು, ಬಟ್ ನಾವು ಒಳ್ಳೆಯವರು, ಎಲ್ಲರೂ ಒಳ್ಳೆಯವ್ರಂತ ಇರ್ಬೇಕಂತ ನನಗೆ ಆ ಥರ ಯೋಚನೆ, you know and I believe in that. Especially ಇಲ್ಲಿ ಕರ್ನಾಟಕದಲ್ಲಿ ಒನ್ ಥಿಂಗ್ ಐವ್ ರಿಯಲೈಸ್ಡ್, ಜನಗಳು ಎಷ್ಟು ಪ್ರೀತಿ ಕೊಡ್ತಾರಂತ, it's it's a lot more. But yeah.
But depression ಅಂತ ಹೇಳಿದ್ರಿ, ತುಂಬ ಬೇಜಾರಾಯ್ತು ಅನ್ನೋದೆಲ್ಲ ಹೇಳಿದ್ದು ಆಫ್ಟರ್ ಬಿಗ್ ಬಾಸ್. ಸೊ ಇವೆಲ್ಲ ಫೇಸ್ ಮಾಡಿದ್ ನೀವು?
ಇಲ್ಲ, ನಿಜ ಹೇಳ್ಬೇಕಂದ್ರೆ ಸಿ, ಟೂ ಇಯರ್ಸಿಂದ ನನಗೆ ಆ್ಯಕ್ಚುಲಿ ಬಿಗ್ ಬಾಸ್ ಮುಂಚೆನೇ ನಂಗೆ ಡಿಪ್ರೆಷನ್ ಆಂಗ್ಸೈಟಿ ಇತ್ತು.
ಹ್ಮ್ ಹ್ಮ್
ಬಟ್ ಇನ್ನೂ ಜಾಸ್ತಿ ಆಗಿರೋದ್ರಿಂದ ಇದು ಹೇಟರ್ಸಿಂದ ಕಾಮೆಂಟ್ಸ್ ಎಲ್ಲ ಬಂದಿರೋದು, ಅದರಿಂದ ಎಲ್ಲ ಅದಾದ್ಮೇಲೆ ನನಗೆ.
ಹ್ಮ್ ಬಟ್ ಬಟ್ ಒಬ್ಬ ಒಬ್ಬ ಸೆಲೆಬ್ರಿಟಿ ಅಂತ ಬಂದಾಗ, ಒಂದು ಸೆಲೆಬ್ರಿಟಿ ಲೈಫ್ ಅಂತ ಸ್ಟಾರ್ಟ್ ಆದಾಗ, ಸೊ ಸೋಷಿಯಲ್ ಮೀಡಿಯಾ ಅಂತ ಬಂದಾಗ, ಇಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನಾವೇನೋ ಒಂದಷ್ಟು ಪೋಸ್ಟ್ ಮಾಡ್ತಿದೀವಿ ಅಂತ ಅಂದಾಗ, ಯಾಕೆ ಕಮೆಂಟ್ಗೆ ಜಾಸ್ತಿ ತಲೆ ಕೆಡ್ಸ್ಕೊಳ್ಳೋದು ಯಾಕೆ?
ಹ್ಞೂ
ಈ ಕಮೆಂಟ್ ಈಗ ಒಳ್ಳೆ ಗುಡ್ ಅಲ್ಲಿ ಇರುತ್ತೋ ಬ್ಯಾಡ್ ಕೂಡ ಅಲ್ಲೇ ಇರುತ್ತೆ. ಬಟ್ ಕಮೆಂಟ್ಗೆ ಏನಕ್ಕೆ ಅಷ್ಟೊಂದು ತಲೆ ಕೆಡ್ಸ್ಕೋಬೇಕು? ಮಾಡೋರು ಮಾಡ್ಕೊಳ್ತಾರೆ ಅಂತ ಏನಕ್ಕೆ ಹಂಗೆ ಯಾಕೆ ಆಗಲ್ಲ ಸೆಲೆಬ್ರಿಟಿ ಲೈಫಲ್ಲಿ?
ಸಿ, ಅದನ್ನ ಎಲ್ಲರೂ ಅನುಭವಿಸ್ತೀವಿ ಸೆಲೆಬ್ರಿಟಿ ಲೈಫಲ್ಲಿ, ಇಲ್ಲಾಂದ್ರೆ ನಾರ್ಮಲ್ ಲೈಫಲ್ಲೂ. It doesn't matter, life is a life, ಆಯ್ತಾ? ಯಾರಾದರೂ ಉಗಿದ್ರೆ ನಾವು ಸುಮ್ಮನೆ ಇದ್ರೆ ಎಲ್ಲೋಗೋಣ? ನಾವು ಯಾವಾಗಲೂ ಸುಮ್ಮನೆ ಇದ್ರೆ, ಜನಗಳು ಏನಾದರೂ ಹೇಳ್ಕೊಂತಾನೆ ಇದ್ರೆ ನಾವ್ ಎಲ್ಲಿ ಹೋಗೋಣ? ನಮಗೂ ಏನಾದರೂ ವಾಯ್ಸ್ ಇರುತ್ತಲ್ವ? ಸಿ, ಎಲ್ರಿಗೂ ಒಪಿನಿಯನ್ಸ್ ಇರುತ್ತೆ. ಅವ್ರ ಒಪಿನಿಯನ್ ಶೇರ್ ಮಾಡ್ಬೇಕಂದ್ರೆ ಪರವಾಗಿಲ್ಲ, ಹೇಟ್ ಇರಲಿ, ಪ್ರೀತಿ ಇರಲಿ, ಏನಾದರೂ ಇರಲಿ, ಒಪಿನಿಯನ್ ಶೇರ್ ಮಾಡಿ. ನಾನು ಅದಕ್ಕೆ ಅದ್ರ ಬಗ್ಗೆ ಏನಕ್ಕೆ ಹೋಗ್ ನಾನು ಹೇಳಕ್ ಹೋಗಲ್ಲ. ಬಟ್ ನಮ್ಮ it there is a limit. And ನಾನು ಒಂದು ಏನು ನೋಟಿಸ್ ಮಾಡಿದ್ದೀನಿ ಅಂದರೆ, ಎಸ್ಪೆಷಲಿ ಇನ್ನೂ ಟ್ರಿಗರ್ ಆಯ್ತಂದ್ರೆ, ಇದು ಮೀ ಟು ಮೂವ್ಮೆಂಟು ಎಲ್ಲ ಇವಾಗ ನಡೀತಿದೆ.
ಇದು ಅದು ರೇಪ್ ಕೇಸಸ್ಸು ಎಲ್ಲ ನಡೀತಿದೆಯಲ್ವ, ಸೊ ಅದರಿಂದ ನನಗೆ ಇನ್ನೂ ಅಫೆಕ್ಟ್ ಆಗಿತ್ತು. ಯಾಕೆಂದರೆ ಫೀಮೇಲ್ ಆರ್ಟಿಸ್ಟ್ ಇರುವಾಗ ಕ್ರಿಯೇಟಿವ್ಸು ನಾವು ಕೆಟ್ಟದ್ ಮಾಡಿದ್ರೆ ಇಲ್ಲ ಅಂದರೆ ಒಳ್ಳೇದು ಮಾಡಿದ್ರೆ ಜನಗಳಿಗೆ ಏನಾದರೂ ಹೇಳಿ ಹೇಳ್ತಾರೆ. ಸೊ ನಾವು ಪ್ರೀತಿಯಿಂದ ಮಾತಾಡ್ಬೇಕಂತ ಮಾತಾಡ್ಸ್ಬೇಕಂತ ನನಗನ್ಸ್ತು. ಬಟ್ ಇದು ತುಂಬ ಜಾಸ್ತಿ ಆಯಿತು. ಸಿ, ಜಸ್ಟ್ because ನಾವು ಸೆಲೆಬ್ರಿಟೀಸ್ ಆಗಿದ್ದೀವಿ, ಇಲ್ಲ ಅಂದರೆ ನಾವು ನಾವು ಮನುಷ್ಯರು, at the end of the day ನಮಗೂ ಫೀಲಿಂಗ್ಸ್ ಇರುತ್ತೆ. ಸೆಲೆಬ್ರಿಟೀಸ್ ಅಂತ ಏನೂ ಇಲ್ಲ. ಕಾಮೆಂಟ್ಸಿಂದ ನಮ್ಗೆ ಎಫೆಕ್ಟ್ ಆಗುತ್ತೆ. ಯಾವಾಗ ನಮ್ಗೆ ನಾವು ಕೂತ್ಕೊಂಡು ಓಕೆ ಓದಲ್ಲ ನಾವು, but at the same time sometimes ಅಲ್ವಾ ಓದ್ತೀವಿ. ಯಾಕೆಂದ್ರೆ ನೋಡ್ಬೇಕು, ಓಕೆ ಜನಗಳಿಗೂ ರಿಪ್ಲೈ ಕೊಡಬೇಕು, ಫ್ಯಾನ್ಸ್ ಇರ್ತಾರೆ, ಅವ್ರಿಗೂ ಪ್ರೀತಿ ತೋರಿಸ್ಬೇಕು ಅಂತ ನಮ್ಗೆ ಅನ್ಸುತ್ತೆ. ಬಟ್ ಈ ಥರ ಕಾಮೆಂಟ್ಸ್ ನೋಡುವಾಗ ನಮಗೂ ಎಫೆಕ್ಟ್ ಆಗುತ್ತೆ ಸ್ವಲ್ಪ. ಸೊ ನಂಗೆ ಅನಿಸ್ತು, ಓಕೆ you know what, ನಾವು ಸುಮ್ಮನೆ ಇರ್ತೀವಲ್ವಾ, ಇವಾಗ ಅಸ್ಲಿ ಬಣ್ಣನ ರಿಲೀಸ್ ಮಾಡೋಣ, ಯಾಕೆಂದ್ರೆ I have to give it back. ನಾನು ಸುಮ್ಮನೆ ಇರೋಕ್ಕಾಗಲ್ಲ, it's time. ಬರೀ ನನಗೋಸ್ಕರ ಅಲ್ಲ, ಎಲ್ರಿಗೂ.
ಹ್ಮ್ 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 So ಹೆಂಗ್ ಬಂತು ರೆಸ್ಪಾನ್ಸ್ ಆಫ್ಟರ್ the song?
That's what I felt.
ಆಮೇಲೆ ಬಿಗ್ ಬಾಸ್ ನಿಮ್ಮ ಫ್ರೆಂಡ್ಸ್ಗಳೆಲ್ಲ ಬಂದಿದ್ರು, ಸೊ ಹೆಂಗಿತ್ತು ರೆಸ್ಪಾನ್ಸ್?
Hmm
ಆಮೇಲೆ ಜನಗಳ ರೆಸ್ಪಾನ್ಸ್ ಹೆಂಗಿತ್ತು? ಸೊ ನಿನ್ನೆ ಮೈಸೂರು ಕೂಡ ಹೋಗಿದ್ರಿ, ಸೊ ಹೆಂಗಿತ್ತು ರೆಸ್ಪಾನ್ಸ್ ಜನಗಳದ್ದು?
hmm ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ ನಿಜ ಹೇಳ್ಬೇಕಂದ್ರೆ. ನಾನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. <laughs> ಸೊ ತುಂಬ ಪಾಸಿಟಿವ್ ಆಗಿ ಬಂದಿದೆ ಆ್ಯಂಡ್ ಜನಗಳಿಗೂ ಅರ್ಥ ಆಗ್ತಿದೆ ಹೆಂಗೆ ಅಂತ. ಯಾಕೆಂದ್ರೆ ಎಷ್ಟೊಂದು ಜನಗಳು ಹೇಳ್ತಿದ್ರು ನನಗೆ, ಓಕೆ ನೀನು ನೀವು ಏನಕ್ಕೆ ಇಲ್ಲಿ ಕರ್ನಾಟಕಕ್ಕೆ ಇಲ್ಲಿ ಕರ್ನಾಟಕಕ್ಕೆ ಬಂದಿದ್ದೀರಾ ಅಂತ, ಹೋಗಿ ವಾಪಸ್ಸು, ನೀವು ನೀವು ಸತ್ತೋಗ್ಬೇಕು, ನೀವು ಏನಕ್ಕೆ ಬದ್ ಬದುಕಿದ್ದೀರಾ, ಇದು ಅದು, ನನಗೆಲ್ಲ ಆ ಥರ ಕಾಮೆಂಟ್ಸ್ ಬಂದಿತ್ತು. ಬಟ್ ಇಲ್ಲಿ ಬಂದಮೇಲೆ ನನಗೆ like after after I realised, you know what, I lost my train of thought. Please cut that out. <laughs> ಅವ್ರಿಗೆ ತುಂಬ ಇಷ್ಟ ಆಯಿತು ಆ್ಯಂಡ್ ತುಂಬ ಪ್ರೀತಿ ತೋರಿಸಿದ್ರು. ಫಾರ್ the first time ಅವ್ರನ್ನ ಅಪ್ರೋಚ್ ಮಾಡಿ ನಿಮ್ಮ ನನ್ನ ಹಾಡು ಬಗ್ಗೆ ಮಾತಾಡಿದ್ರು. ಸೊ ಅದರಿಂದ ನನಗೆ ಆ್ಯಕ್ಚುಲಿ ತುಂಬ ಖುಷಿ ಆಯಿತು. ಬಟ್ ಬಿಗ್ ಬಾಸ್ ವೇದಿಕೆಯಿಂದನೇ ನನಗೆ ಇದೆಲ್ಲ ಸಿಕ್ಕಿರೋದು. ಸೊ ಡೆಫಿನೆಟ್ ಆಗಿ you know it was I was mind blown. Okay, ನನಗೆ ಇದು ಯಾವ ಅವಕಾಶ ಸಿಕ್ಕಿದೆ ಅಂತ I am so grateful. ಮತ್ತು ನನ್ನ ಹಾಡು ಇವಾಗ ಚೆನ್ನ ತುಂಬ ಚೆನ್ನಾಗಿ ಓಡ್ತಿದೆ ಅಂತ ನನ್ಗೆ ತುಂಬ ಖುಷಿ ಆಯಿತು.
ಹ್ಮ್ ಹ್ಮ್
And yeah, it's crazy. ನಂಗೆ ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಬರ್ತಿದೆ. ಆ್ಯಂಡ್ ಮೈಸೂರಿಗೆ ಹೋಗುವಾಗನೂ ಎಷ್ಟೊಂದು ಜನಗಳು ಬಂದ್ಬಿಟ್ಟು ನಿಮ್ಮ ಹಾಡು ತುಂಬ ಚೆನ್ನಾಗಿದೆ, ನಿಮ್ಮ ಹಾಡು ತುಂಬ ಚೆನ್ನಾಗಿದೆ, Bigg Boss Bigg Boss Bigg Boss ಅಂತ ಇವಾಗಲೂ ನಡೀತಿದೆ. ಆ್ಯಂಡ್ ತುಂಬ ಖುಷಿ ಆಗುತ್ತೆ ನನಗೆ.
ಹ್ಮ್ ಹ್ಮ್ ಎಸ್, ಒಂದು ಎರಡು ಲೈನ್ ಬರ್ಲಿ ಮತ್ತೆ ಅಸ್ಲಿ ಬಣ್ಣ.
ಸೊ ಯಾ, ಕೆಟ್ಟದ್ದಾಗಿ ಕಾಮೆಂಟ್ ಹಾಕಿ ಸಾಯ್ತಾರೆ ಎಲ್ಲ ನಿಮ್ಮ ಕಿತ್ತುಗಿರೋ ಕಾಮೆಂಟ್ ನನ್ಗೆ ಅವಶ್ಯಕತೆ ಇಲ್ಲ. ಮನೇಲಿ ನಿಮಗ್ಯಾರ ಅಕ್ಕ ತಂಗಿರಿಲ್ವಾ? ನಿಮ್ಮ ಕಾಮೆಂಟ್ಸ್ ನೋಡಿ ಗೊತ್ತಾಯ್ತು ನಿಮ್ಗೆ ಎಜುಕೇಶನ್ ಇಲ್ಲ. ಕನ್ನಡ ಗೊತ್ತಿಲ್ಲ ಅಂತ ನಾನು ಯಾವತ್ತೂ ಹೇಳೇ ಇಲ್ಲ. ಕನ್ನಡ ಕಲಿ ಅಂತೀರ, ಕಲ್ಸಕ್ಕೊಬ್ರು ಬರ್ಲಿಲ್ಲ. ಜೊಲ್ಬಿತ್ತರ ಟ್ವೆಂಟಿ ಫೋರ್ ಅವರ್ಸ್ ಬೇರೆ ಕೆಲಸ ಇಲ್ಲ. ಮುಚ್ಕೊಂಡು ಹೋಗ್ರು, ನನ್ನ ಲೆವೆಲ್ ಇನ್ನೂ ಬೆಳ್ದಿಲ್ಲ.
ಸೂಪರ್. ಒಂದಷ್ಟು ಹೇಟರ್ಸ್ಗಳಿಗೆ ಸಾಂಗ್ ಮೂಲಕನೇ ಸಖತ್ತಾಗಿ ಆನ್ಸರ್ ಕಮೆಂಟ್ ಕೊಟ್ಟಿಲ್ಲ, ಡೈರೆಕ್ಟ್ ಆಗಿ ಕೊಟ್ಟಿದ್ದಾರೆ. ಚೆನ್ನಾಗಿದೆ, ಸೂಪರ್.